ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ಏನಪ್ಪ ಸಂಡೇದೊಂದು ಪ್ರೋಗ್ರಾಮಪ್ಪ ಅಂತಂದ್ರು, ಇವತ್ತು ನಾನು ಅಡುಗೆ ಮಾಡಿಲ್ಲ. ಯಾಕಪ್ಪ ಅಂತಂದ್ರೆ ಇವತ್ತು ಎಲ್ಲರೂ ಮನ್ಯಾಗ ಅದಾರ ಅಂತೇಳಿ ಒಂದಿಷ್ಟು ಅವಲಕ್ಕಿ ಸುಸ್ಲ ಮಾಡಿದ್ದೇವೆ. ಎಲ್ಲರೂ ಅವಲಕ್ಕಿ ಸುಸ್ಲ ತಿಂತೀವಿ. ಅದಕ್ಕೋಸ್ಕರ ಇವಾಗ ನೋಡಿ ಸ್ವಲ್ಪ ಹಿಟ್ಟು ಆಗ್ಯದ ನಮ್ಮಲ್ಲಿ. ಅದಕ್ಕಾಗಿ ಜೋಳ ಹಸನ್ ಮಾಡ್ತಾ ಇದ್ದೀನಿ ಫಸ್ಟ್. ಯಾಕಂದ್ರೆ ಒಣ ಜೋಳನೇ ಬೀಸ್ಕೊಂಡು ಬರೋದಿಲ್ಲ. ಸ್ವಲ್ಪ ಜೋಳದ ಜೊತೆಗೆ ಅಕ್ಕಿ ಮಿಕ್ಸ್ ಮಾಡಿದೇವಪ್ಪ ಅಂತಂದ್ರೆ ಸ್ವಲ್ಪ ರೊಟ್ಟಿ ಬೆಳ್ಳಗೂ ಆಗ್ತಾವ, ಜಿಗಿ ಕೂಡ ಹಾಕ್ಬೋದು. ಅಥವಾ ಜಿಗಿ ಬರ್ಲಿಲ್ಲಪ್ಪ ಅಂದ್ರೆ ಇದರಿಂದ ಜಿಗಿ ಆಗ್ತಾವ ರೊಟ್ಟಿ. ವೈಟ್ ಮುಖಾಂತರ ಮಾಡಕ್ಕೂ ಭಾಳ ಈಸಿ ಆಗ್ತದ. ಅದಕ್ಕೋಸ್ಕರ ಫಸ್ಟು ಸ್ವಲ್ಪ ಅಕ್ಕಿ ಕೇರಿ ಆಮೇಲೆ ಜೋಳ ಕೇರ್ಲಿತೀನಿ. ಈ ಜೋಳವನ್ನು ಕೇರಿದಾದ ತಕ್ಷಣ ಮತ್ತೆ ಗಿರಣಿಗೆ ಹೋಗಿ ಬೀಸ್ಕೊಂಡು ಬರ್ಬೇಕಲ್ವಾ, ಬೀಸ್ಕೊಂಡು ಬಂದಬೇಕು. ಒಣ ಹಾಗೆ ಏನು ಅಕ್ಕಿ ಮಾಡ್ಕೊಂಡು ಉಣೋದಿಲ್ಲ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಇವತ್ತು ಇದು ಒಂದು ಬೆಳಿಗ್ಗೆ ಬೆಳಿಗ್ಗೆ ಇದು ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತದಪ್ಪ ಅಂತಂದ್ರೆ ನಾ ಅನ್ಕೊಂಡಿನಿ. ಇಷ್ಟ ಆಗ್ತದೋ ಬಿಡ್ತದೋ ನನಗಂತೂ ಗೊತ್ತಿಲ್ಲ. ಆದ್ರೂ ಕೂಡ ನಾ ಏನು ಡೈಲಿ ಏನು ವರ್ಕ್ ಮಾಡ್ತೀನಿ, ಏನು ಚಟುವಟಿಕೆ, ಹಳ್ಳಿ ಸ್ಟೈಲ್ನಲ್ಲಿ ಯಾವ ರೀತಿ ಲೈಫ್ ಇರ್ತದ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ. ಸಿಟಿ ಥರ ಮೇಂಟೈನ್ ಮಾಡೋದಕ್ಕೆ ನನ್ಗೆ ಆಗೋದಿಲ್ಲ. ಹಳ್ಳಿಯಲ್ಲಿ ಹಳ್ಳಿ ಥರನೇ, ಸಿಟಿಯಲ್ಲಿ ಸಿಟಿ ಥರನೇ. ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾವಂತ ಭಾವಿಸೀನಿ. ಇಷ್ಟ ಆಗ್ತದೆ ಏನು ಮಾಡ್ತದೋ ಗೊತ್ತಿಲ್ಲ. ಇವತ್ತಿನೊಂದು ಈ ವಿಡಿಯೋ. ಮತ್ತು ಈಗ ಇನ್ನೂ ಟೈಮ್ ಇದೆ, ಇನ್ನೂ ಏನೇನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಮತ್ತೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈಗ ನೋಡಿ, ಜೋಳ ಹಸನ್ ಮಾಡ್ತಾ ಇದ್ದೀನಿ. ಜೋಳದಾಗ ಒಂದು ಸ್ವಲ್ಪ ಜ್ಯೂಸ್ ಅದಾವ, ಹಸನ್ ಮಾಡಿ ಗಿರಣಿಗೆ ಒಯ್ದು ಹಿಟ್ಟು ಬೀಸ್ಕೊಂಡು ಬಂದಾಗ ರೊಟ್ಟಿ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಡೈರೆಕ್ಟ್ ಜೋಳ ಒಯ್ತೀವಿ ಅಂತೇಳಿ ಏನಿಲ್ಲ, ಸ್ವಚ್ಛಗೊಳಿಸ್ಬೇಕು. ಯಾಕಂದ್ರೆ ಒಳಗೆ ಹೊಲಸು ಜಾಸ್ತಿ ಇರ್ತಾವ. ಹಾಗಿದ್ರೆ ಮತ್ತೆ ನೋಡೋಣ, ಇನ್ನೂ ಏನೇನು ಕೆಲಸಗಳಾಗ್ತಾವ ಅನ್ನೋದು ವಿಡಿಯೋ ಮುಖಾಂತರ ನಿಮ್ಗೆ ಹಾಕ್ತೀನಿ ಸ್ನೇಹಿತರೆ. ನೋಡ್ತಾ ಇರಿ, ನನ್ನ ವಿಡಿಯೋ ವಾಚ್ ಮಾಡಿ.